ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಸಹಜವಾಗಿ ಎಲ್ಲರೂ ಮನೆಯಲ್ಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತೆ. ಅಂಗಡಿಯಿಂದನಾದರೂ ತೊಗೊಂಡು ಬಂದಿರ್ತಾರೆ, ಇಲ್ಲ ಮನೇಲಾದರೂ ತಾವೇ ಮಾಡ್ಕೋತಾರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದೇ ಥರನೇ ಇವತ್ತು ನಾನು ಮನೆಯಲ್ಲೇ ಒಂದು ತಯಾರು ಮಾಡಿಟ್ಕೊಳ್ಳೋದು, ಮತ್ತದು ಅಡುಗೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಯೂಸ್ ಆಗುವಂಥದ್ದು, ಮತ್ತು ಅದರಿಂದ ನಾವು ಏನೇನೆಲ್ಲ ಉಪಯೋಗ ಮಾಡ್ಕೋತೀವೋ ಆ ಎಲ್ಲ ಸಂದರ್ಭದಲ್ಲೂ ಬಹಳ ಸುಲಭವಾಗಿ ಅದರದ್ದು ಬಳಕೆ ಆಗುತ್ತೆ, ಉಪಯೋಗ ಆಗುತ್ತೆ ಅಂತ ಒಂದು ಪದಾರ್ಥ ಯಾವುದಪ್ಪ ಅಂತ ಇವತ್ತು ನೋಡೋಣ. ಸೊ ನಾನಿವತ್ತು ತೊಗೊಂಡು ಬಂದಿರತಕ್ಕಂಥ ಒಂದು ರೆಡಿಮೇಡ್ ಅಂತ ಹೇಳ್ಬೋದು, ಆ ಥರದ್ದು ರೆಡಿ ಮಾಡಿಟ್ಕೊಳ್ಳೋ ಅಂಥ ಒಂದು ಐಟಮ್ ಏನಪ್ಪ ಅಂತಂದರೆ ಹುಣಸೆ ಹಣ್ಣು. ನೋಡಿ, ಇದು ಇದು ಹಳೆ ಹುಣಸೆ ಹಣ್ಣು. ನೋಡಿ, ಇದು ಹೋದ ವರ್ಷದಿದು ಕಪ್ಪಗಾಗಿದೆ ಹಳೆ ಹುಣಸೆ ಹಣ್ಣು. ಸೊ ಇದನ್ನು ಬಳಸ್ಕೊಂಡು ಇವತ್ತು ಏನು ಮಾಡೋಣ ಅಂತಂದರೆ, ಈಗ ಬೇಸಿಗೆ ಇದೆಯಲ್ಲ, ಬೇಸಿಗೆನಲ್ಲಿ ಜ್ಯೂಸ್ ಕುಡಿಬೇಕು ಅನಿಸುತ್ತೆ ಎಲ್ಲರಿಗೂ. ಎಷ್ಟೊಂದು ವೆರೈಟಿ ಜ್ಯೂಸ್ಗಳನ್ನೆಲ್ಲ ಮಾಡಿಕೊಂಡು ಕುಡಿತಾ ಇರ್ತೀವಿ. ಈ ಬೇಸಿಗೆ ಟೈಮಲ್ಲಿ ಹುಣಸೆ ಹಣ್ಣಿಂದು ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೆ ತಂಪು ಮತ್ತು ರುಚಿಯಾಗೂ ಕೂಡ ಇರುತ್ತೆ. ಅದರಲ್ಲೂ ಹಳೆ ಹುಣಸೆ ಹಣ್ಣಿಂದು ಜ್ಯೂಸ್ ಅಂತ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಹುಣಸೆ ಹಣ್ಣಿನ ಜ್ಯೂಸು ನಮ್ಮ ತಂದೆಯವ್ರಿಗೆ ತುಂಬ ಇಷ್ಟ. ಇದನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಐಟಮ್ ಬೇಕು ಅಂತೆಲ್ಲ ನಾನು ಮುಂದೆ ತೋರಿಸ್ಕೊಡ್ತೀನಿ ಯಾವಾಗಾದ್ರೂ. ಈಗ ಸದ್ಯಕ್ಕೆ ಇದನ್ನು ಹುಣಸೆ ಹಣ್ಣು ತೊಗೊಂಡು ನಾನು ಏನು ಮಾಡ್ಕೊತೀನಪ್ಪ ಅಂದರೆ, ಬನ್ನಿ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಈ ಹುಣಸೆ ಹಣ್ಣಿಂದು ರೆಡಿಮೇಡ್ ಸಿರಪ್ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಈ ಹುಣಸೆ ಹಣ್ಣನ್ನು ಒಂದು ಪಾತ್ರೆಲಿ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ನಮ್ಗೆ ಎಷ್ಟು ಬೇಕು ಅನ್ಸುತ್ತೋ ಅಷ್ಟು. ನೋಡಿ, ನಾನು ಇಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಇವ ಸಾಕಿಷ್ಟು, ಇಷ್ಟು ತೊಗೊಂಡ್ರೆ ಸುಮಾರು ದಿನ ಬಳಸ್ಕೋಬೋದು. ಇದನ್ನು ಈ ಹುಣಸೆ ಹಣ್ಣಿಗೆ ನೀರು ಹಾಕ್ಬಿಟ್ಟು, ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗೆ ನೆನೆಯೋದಕ್ಕೆ ಬಿಡೋಣ. ಇದು ಚೆನ್ನಾಗಿ ನೆನ್ಕೊಳ್ಳಿ, ಹಂಗೆ ವಾಶ್ ಮಾಡ್ಕೊಂಡಂಗೂ ಆಗುತ್ತೆ. ಈಗ ನೋಡಿ, ಇಷ್ಟು ಹುಣಸೆ ಹಣ್ಣಿಗೆ ಒಂದು ಚೆಂಬು ನೀರು ಹಾಕಿ ನೋಡಿ, ಹುಣಸೆ ಹಣ್ಣೆಲ್ಲ ಮುಳುಗೋವಷ್ಟು ನೀರು ಹಾಕಿದ್ದೀನಿ. ಇದು ನೆಂದ ಮೇಲೆ ಇದನ್ನು ಬೇಡ ತೆಗಿಯೋದನ್ನು. ನೋಡಿ, ಹುಣಸೆಹಣ್ಣು ಮುಳುಗೋವಷ್ಟು ನೀರು ಹಾಕಿ ಒಂದು 10 ನಿಮಿಷ ಇದು ನೆನಿಲಿಕ್ಕೆ ಬಿಡೋಣ. ಈಗ ಇದು ಹುಣಸೆಹಣ್ಣು 10 ನಿಮಿಷ ನೆಂದಿದೆ. ಇದು ನಿಮಗೆ ವಾಶ್ ಮಾಡ್ಕೊತಾನೆ ತಕ್ಕೊಂಬಿಡೋಣ. ಹುಣಸೆಹಣ್ಣನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಬಿಡೋಣ.
ಹಳೆ ಹುಣಸೆಹಣ್ಣು ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಇದ್ರದ್ದು ನೋಡಿ ಕಲರೆಲ್ಲ ಹೆಂಗಿದೆ. ಬಟ್ ರುಚಿ ಒಳಗೆ ಹಳೆ ಹುಣಸೆಹಣ್ಣು ತುಂಬ ರುಚಿಯಾಗಿರುತ್ತೆ. ಈ ಪುಳಿಯೋಗರೆ ಅದನ್ನೆಲ್ಲ ಮಾಡಲಿಕ್ಕೆ ಸಖತ್ತು ರುಚಿಯಾಗಿರುತ್ತೆ ಹಳೆ ಹುಣಸೆಹಣ್ಣು. ಕೇಳಿ ಬಳಸ್ತಾರೆ ಕೆಲವೊಬ್ಬರು ಭಟ್ರುಗಳೆಲ್ಲ, ಹಳೆ ಹುಣಸೆಹಣ್ಣಿದ್ರೆ ಕೊಡಿ ಅಂತಂದು. ಈಗ ಇದನ್ನು ತೊಳ್ಕೊಂಡಿದ್ದೀನಿ. ಈ ನೀರನ್ನು ಚೆಲ್ಲೋದು ಬೇಡ. ಈ ನೀರನ್ನು ಬಳಸ್ಕೊಂಡ್ಬಿಟ್ಟು ಯಾವುದಾದ್ರೂ ತಾಮ್ರದ್ದು ಕಂಚಿಂದು ಪಾತ್ರೆಗಳಿರ್ತಾವಲ್ಲ ಮನೇಲಿ, ಅವನ್ನೆಲ್ಲ ವಾಶ್ ಮಾಡಲಿಕ್ಕೆ ಇದನ್ನು ಬಳಸ್ಕೋಬಹುದು. ಇದಾಯಿತು. ಈಗ 10 ನಿಮಿಷ ಆಗಿತ್ತಲ್ವಾ, ತೊಳೆದಿಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ನೆಂದಿದೆ ಹುಣಸೆಹಣ್ಣು ಕೂಡ ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನೀಟಾಗಿ ಕಿವುಚ್ಕೊಂಡು ಇದ್ರದ್ದು ಹುಣಸೆಹಣ್ಣಿಂದು ಸಿರಪ್ ತಕ್ಕೊಳ್ಳೋಣ. ನೋಡಿ ಕಿವುಚ್ತಾ ಇದ್ದೀನಿ. ನೋಡಿ ನೋಡಿ ಕಿವುಚ್ತಾ ಇದ್ದೀನಿ. ಇದ್ರದ್ದು ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಕಿವುಚ್ಬಿಟ್ಟು ಹುಣಸೆ ಹಣ್ಣಿಂದ ಸಿರಪ್ ತಕ್ಕೋಬೇಕು ಫಸ್ಟು. ತೆಗ್ದ್ಬಿಟ್ಟು ಇದು ಹುಣಸೆ ಹಣ್ಣಿಂದ ಚರಾಟ ಏನಿರುತ್ತಲ್ಲ ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು, ತೆಕ್ಕೊಂಬಿಡ್ಬೇಕು. ಈ ಥರ ನಿಧಾನವಾಗಿ ಕಿವುಚ್ಕೊಳ್ಳೋಣ ನೀಟಾಗಿ. ಹುಣಸೆ ಹಣ್ಣಿಂದ, ಹಳೆ ಹುಣಸೆ ಹಣ್ಣಿಂದು ಘಮನೂ ಚೆನ್ನಾಗಿದೆ. ಇದರೊಳಗೆ ಪುಳಿಯೋಗರೆ ಮಾಡಬೇಕು. ಅಯ್ಯಂಗಾರ್ ಪುಳಿಯೋಗರೆ ಹುಣಸೆ ಹಣ್ಣಿಂದು, ಹಳೆ ಹುಣಸೆ ಹಣ್ಣಿಂದ್ರೊಳಗೆ ಮಾಡೋದು. ಕಲರ್ ನೋಡ್ರಿ ಏನು ಸಖತ್ತಾಗಿದೆ. ಹೊಸ ಹುಣಸೆ ಹಣ್ಣಿಂದಾದರೆ ಈ ಥರ ಇರೋದಿಲ್ಲ, ಅದೊಂಥರ ಇರುತ್ತೆ. ನೋಡಿ ಕಲರ್ ಒಂಥರ ಮೆಹಂದಿ ಹಾಕೋತಾ ಇದ್ದೀವೇನೋ ಅಂತ ಅನಿಸುತ್ತಲ್ವಾ? ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ? ಈಗ ಇದನ್ನು ನಾವು ಜ್ಯೂಸ್ ಮಾಡ್ಕೋಬೋದು, ಬಸ್ಸಾರಿಗೆಲ್ಲ ಬಳಸ್ಕೋಬೋದು. ಹುಣಸೆಹಣ್ಣನ್ನು ನಾವು ಏನೇನು ಅಡುಗೆಗೆಲ್ಲ ಬಳಸ್ತೀವಲ್ಲ ಅದು ಎಲ್ಲ ಥರದಕ್ಕೂ ಬಳಸ್ಕೋಬೋದು. ಚಟ್ನಿಗೆ ಬಳಸ್ಕೋಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ಒಂದೊಂದು ಸ್ಪೂನು ಸಿರಪ್ ಹಾಕ್ಕೊಂಬಿಟ್ರೆ ಸಾಕು. ನೋಡಿ ಈಗ ಎಲ್ಲ ಕಿವುಚಿದ್ದೆಲ್ಲ ಆಗಿದೆ. ನೋಡಿ ಎಷ್ಟು ಗಟ್ಟಿಗೆ ಅದು ರೆಡಿಯಾಗಿದೆ. ಒಂಥರ ನೋಡಿದ್ರೆ ಶಿಗೆಕಾಯಿ ಅನ್ನಿಸ್ತಾ ಇದೆ ಅಲ್ವಾ ಸ್ನೇಹಿತರೆ? ನೋಡಿ ಶಿಗೆಕಾಯಿನೂ ಬೇಯಿಸ್ಬಿಟ್ಟು ಕಿವುಚ್ದಾಗ ಹಿಂಗೆ ಬರುತ್ತೆ. ಬಟ್ ಇದು ಶಿಗೆಕಾಯಿ ಅಲ್ಲ, ಹಳೆ ಹುಣಸೆ ಹಣ್ಣು ಕಪ್ಪಗಾಗಿರುವಂಥದ್ದು. ಇವಾಗೆಲ್ಲ ಆಗಿದೆ. ಈಗ ಇದ್ರದ್ದೆಲ್ಲ ಹಿಂಗೆ ಹಿಂಡ್ಕೊಂಬಿಡೋಣ. ಹಿಂಡ್ಕೊಂಬಿಟ್ಟು ಆ ಹುಣಸೆ ಹಣ್ಣಿಂದು ಇದೇನಿದೆಯಲ್ಲ ಈ ಥರದ್ದನ್ನೆಲ್ಲ ತಕ್ಕೊಂಬಿಡೋಣ. ಹಿಂಗೆ ಅಷ್ಟು ಹಿಂಡಿ ಹಿಂಡಿ ತಕ್ಕೊಂಬಿಡೋಣ. ನೋಡಿ ಈ ಥರ, ಇದೇ ಥರ ಅಷ್ಟು ಸಿರಪ್ ತೆಗೆದ್ಬಿಟ್ಟು ಹುಣಸೆಹಣ್ಣಿನ ಚರಟ ಅಷ್ಟು ತಗೊಂಬಿಡೋಣ.
ನೋಡಿ, ಎಷ್ಟು ಹುಣಸೆ ಹಣ್ಣಿಂದು ಸಿಪ್ಪೆ, ಚರಟ ಏನು ಬೇಕಾದರೂ ಕರಿಬೋದು. ಇಷ್ಟೊಂದೆಲ್ಲ ತೆಗ್ದಿದ್ದೀನಿ. ಈಗ ನೋಡಿ, ಹುಣಸೆ ಹಣ್ಣಿನ ಸಿರಪ್ಪು ತುಂಬ ಗಟ್ಟಿ ಇದೆ. ಇದರಲ್ಲಿ ಇನ್ನೂ ಇದೆ ಹುಣಸೆ ಹಣ್ಣಿಂದು ತೆಗೆಯೋದು. ಹಾಗಾಗಿ ಹಿಂಟ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ, ಆವಾಗ ಒಂದು ಸ್ವಲ್ಪ ತೆಳು ಆಗುತ್ತಲ್ಲ. ನೋಡಿ, ಒಂಚೂರು ನೀರು ಹಾಕ್ಕೊಳ್ಳೋಣ, ಆವಾಗ ಇನ್ನೊಂದು ಸ್ವಲ್ಪ ಬರುತ್ತೆ ಈ ಥರ. ನೋಡಿ, ನೀರು ಹಾಕ್ಕೊಂಡು ಹಾಕ್ಕೊಂಡು ತಕ್ಕೊಳ್ಳೋಣ. ನೋಡಿ, ಎಲ್ಲ ಹುಣಸೆಹಣ್ಣನ್ನು ಒಂದು 10 ನಿಮಿಷ ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಕಿವುಚಿ ಚರಟ ಎಲ್ಲ ತೆಗೆದಿದ್ದೀನಿ ಹುಣಸೆಹಣ್ಣಿಂದು. ಈಗ ನೋಡಿ, ಹುಣಸೆಹಣ್ಣಿನ ಸಿರಪ್ ಹೆಂಗಾಗಿದೆ ಅಂತ, ಈ ಥರ ಆಗಿದೆ. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ನೋಡಿ, ಇಷ್ಟಾಗಿದೆ. ಈಗ ಈ ಹುಣಸೆಹಣ್ಣಿನ ಸಿರಪ್ಗೆ ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಸಣ್ಣ ಉರಿಲಿ ಸಿಮ್ಮಲ್ಲಿ ಒಂದು 10 ನಿಮಿಷ ಕಾಯಿಸೋಣ ಬನ್ನಿ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಓಕೆ, ಕೈಯಲ್ಲಿ ಕಿವುಚಿರ್ತಕ್ಕಂಥ ಹುಣಸೆಹಣ್ಣಿನ ಸಿರಪ್ ಎಲ್ಲ ರೆಡಿ ಆಗಿಬಿಟ್ಟಿದೆ. ಇವಾಗ ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ನಿಧಾನವಾಗಿ ಕಾಯಿಸ್ಕೊಳ್ಳೋಣ. ನೋಡಿ, ಇದು ಸಿರಪ್ ಇಷ್ಟು ತೆಳ್ಳಗಿದೆಯಲ್ಲ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋ ಥರ ನಿಧಾನವಾಗಿ ಸಿಮ್ಮಲ್ಲಿ ಕಾಯಿಸ್ಕೊಂಡ್ರೆ ಹುಣಸೆಹಣ್ಣಿನ ಸಿರಪ್ಪು ರೆಡಿ ಆಗುತ್ತೆ. ನೋಡಿ, ಈ ಸಿರಪ್ಗೆ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಇದು ಸ್ವೀಟ್ ಮಾಡಲಿಕ್ಕೂ ಇಷ್ಟು ಉಪ್ಪು ಹಾಕಿದ್ರೆ ಓಕೆ ಆಗುತ್ತೆ. ಇನ್ನು ಬೇರೆ ಖಾರವಾಗಿರ್ತಕ್ಕಂಥದ್ದು ಅಥವಾ ಬೇರೆ ಟಿಫನ್ಗೆ, ಸಾಂಬಾರಿಗೆಲ್ಲ ಬಳಸ್ಕೊಂಡ್ರು ಏನು ಸಮಸ್ಯೆ ಇಲ್ಲ. ಹಾಗಾಗಿ ಇಷ್ಟು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಇದನ್ನು ನೀಟಾಗಿ ಕುದಿಸ್ಕೊಳ್ಳೋಣ. ನೋಡಿ, ಹುಣಸೆ ಹಣ್ಣಿನ ಸಿರಪ್ ರೆಡಿಯಾಗಿದೆ. ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಕುದಿಸ್ಕೊಂಡು ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ.
ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ ಬ್ಲ್ಯಾಕ್ ಸಿರಪ್ಪು. ಇದು ಹುಣಸೆ ಹಣ್ಣಿಂದು. ಇದನ್ನು ಏನೆಲ್ಲ ನೀವು ಹುಣಸೆ ಹಣ್ಣನ್ನು ಯಾವ್ಯಾವ ಅಡುಗೆ ಮಾಡಲಿಕ್ಕೆ ಏನೇನಕ್ಕೆಲ್ಲ ಬಳಸ್ಕೋತೀರಲ್ಲ ಅದೆಲ್ಲದಕ್ಕೂ ಬಳಸ್ಕೋಬೋದು. ಎಷ್ಟು ತಿಂಗಳಿಟ್ರು ಇದೇನೂ ಆಗೋದಿಲ್ಲ. ಏರ್ಟೈಟ್ ಕಂಟೈನರ್ಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಬೇಕಾದರೂ ಬಳಸ್ಕೋಬೋದು. ಈಗ ನೋಡಿ, ಇದು ತಣ್ಣಗಾಗಿದೆ ಮತ್ತು ಎಷ್ಟು ತಿಕ್ಕಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಹಳೆ ಹುಣಸೆಹಣ್ಣಲ್ಲ, ಕಪ್ಪುಗಿತ್ತಲ್ಲ, ಅದಕ್ಕೆ ಕಪ್ಪುಗೆ ಅಂತ ಅನಿಸುತ್ತೆ. ಬಟ್ ಚೆನ್ನಾಗಿರುತ್ತೆ, ಹಳೆ ಹುಣಸೆಹಣ್ಣಿಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಒಂದು ಏರ್ ಟೈಟ್ ಕಂಟೈನರು ಬಾಟ್ಲಲ್ಲಿ ಹಾಕಿ ತುಂಬಿಟ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಈಗ ಇದನ್ನು ಹುಣಸೆಹಣ್ಣಿಂದು ಈ ಸಿರಪ್ಪನ್ನು ಇದರಿಂದ ಜ್ಯೂಸ್ ಮಾಡ್ಕೋಬೋದು. ಬೆಲ್ಲ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಜ್ಯೂಸಿಗೆ ಬಳಸ್ಕೋಬೋದು, ಸಾಂಬಾರಿಗೆಲ್ಲ ಬಳಸ್ಕೋಬೋದು. ಆಮೇಲೆ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಬೋದು. ಉತ್ತರ ಕರ್ನಾಟಕದಲ್ಲಿ ಬುತ್ತಿ ಅಂತ ಕರೀತಾರೆ. ಆ ಬುತ್ತಿ ಮಾಡಲಿಕ್ಕೆ ಇದು ಸಖತ್ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ವರ್ಕಿಂಗ್ ಲೇಡೀಸ್ಗೆಲ್ಲ ಪದೇ ಪದೇ ಹುಣಸೆಹಣ್ಣು ತೊಗೋಬೇಕು, ತೊಳಿಬೇಕು, ಆಮೇಲೆ ಅದನ್ನು ನೆನೆಸ್ಕೋಬೇಕು, ಕಿವುಚ್ಕೋಬೇಕು. ನೋಡಿ ಈ ಥರ ಇದನ್ನು ಮೇಲ್ಗಡೆಯಿಂದ ಕವರ್ ಮಾಡೋಣ, ಹಿಂಗೆ ಹಂಗೆ. ನೋಡಿ, ಹುಣಸೆಹಣ್ಣಿಂದ ಸಿರಪ್ ರೆಡಿ. ಹಾಕಿ ಬಾಟ್ಲಿಗೆ ಹಾಕ್ಬಿಟ್ಟು ಕ್ಯಾಪ್ ಹಾಕಿ ತಿರುಗಿಸಿಟ್ಕೊಂಡ್ಬಿಟ್ರೆ ಎಷ್ಟು ದಿನ ಬೇಕಾದರೂ ಬಳಸ್ಕೋಬೋದು. ಇವಾಗ ಇದನ್ನು ಫ್ರಿಜ್ಜಲ್ಲೂ ಇಟ್ಕೋಬೋದು, ಕೋಣೆ ಉಷ್ಣತೆ ಒಳಗೂ ಇದನ್ನು ನಾವು ಇಟ್ಕೊಂಡು ಬಳಸ್ಕೋಬೋದು. ಇದು ಹುಣಸೆಹಣ್ಣಿನ ಸಿರಪ್. ಈಗ ಇದು ಹುಣಸೆ ಹಣ್ಣಿಂದು ಸಿರಪ್ ಮಾಡ್ಕೊಂಡ್ವಲ್ಲ, ಇದನ್ನು ಬಳಸ್ಕೊಂಡು ಯಾವ ರೀತಿ ಹುಣಸೆ ಹಣ್ಣಿಂದು ಜ್ಯೂಸ್ ಮಾಡೋದು ಅಂತ ನೋಡೋಣ. ಹುಣಸೆ ಹಣ್ಣಿಂದು ಜ್ಯೂಸ್ ಮಾಡಲಿಕ್ಕೆ ಮುಖ್ಯವಾದಂಥ ಪದಾರ್ಥ ಜೀರಿಗೆ. ಜೀರಿಗೆ ಇರಲೇಬೇಕು. ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತಗೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಇವಾಗ ಬೇಸಿಗೆ ಇರೋದ್ರಿಂದ ಹೀಟ್ ಜಾಸ್ತಿ ಅಲ್ವಾ, ಹಾಗಾಗಿ ಜಾಸ್ತಿ ತಗೋತಿಲ್ಲ. ಒಂದೇ ನೋಡಿ, ಮೆಣಸು ಒಂದೇ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ, ಹೀಟ್ ಆಗುತ್ತೆ ಅಂತ. ಇಷ್ಟನ್ನು ಹಾಕೊಂಡ್ಬಿಟ್ಟು ಈಗ ನೀಟಾಗಿ ಕುಟ್ಕೊಳ್ಳೋಣ. ಇದನ್ನು ಕುಟ್ಟಣಿ ತೊಗೊಂಡ್ಬಿಟ್ಟು ಈಗ ನೋಡಿ, ಎಲ್ಲ ನೀಟಾಗಿ ನೈಸ್ ಪೌಡ್ರ್ ಆಗಿದೆ. ಇದು ಜೀರಿಗೆ ಮತ್ತು ಒಂದೇ ಕರಿಮೆಣಸು, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದಾಯಿತು. ಈಗ ಹುಣಸೆಹಣ್ಣಿನ ಜ್ಯೂಸ್ಗೆ ಹುಣಸೆಹಣ್ಣಿಂದು ಸಿರಪ್ ನೋಡಿ, ಹುಣಸೆಹಣ್ಣಿಂದು ಸಿರಪ್ 1 ಸ್ಪೂನ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಸಾಕಾಗುತ್ತೆ. ಇಲ್ಲಿ ನೋಡಿ, ಇದು ಹುಣಸೆಹಣ್ಣಿಂದು ಸಿರಪ್ ಯಾವ ಥರ ಇದೆಯೋ ಅದೇ ಥರನೇ ಇದು ಬೆಲ್ಲದ ಸಿರಪ್. ಇದನ್ನು ಅಷ್ಟೇ ಬೆಲ್ಲವನ್ನು ಕರಗಿಸಿ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಸೋಸಿ ಎತ್ತಿಟ್ಕೊಂಡಿರ್ತಕ್ಕಂಥದ್ದು. ಇದು ಕೂಡ ಬೆಲ್ಲದ ಸಿರಪ್ಪು. ಈಗ ನಾನು ಇದನ್ನು ಬಳಸ್ಕೊಂಡು ಜ್ಯೂಸ್ ಮಾಡ್ತೀನಿ. ನೋಡಿ ಹೇಗಿದೆ ನೋಡಿ ಬೆಲ್ಲದ ಸಿರಪ್. ನೋಡಿ ಕಾಣಿಸ್ತಾ ಇದೆಯಾ? ಆಹಾ, ಜೇನುತುಪ್ಪ ಇದ್ದ ಹಾಗೆ ಇದೆ ಅಲ್ಲ. ಇದು ಜೋನಿ ಬೆಲ್ಲ ಕೂಡ ಇದೇ ಥರ ಇರುತ್ತೆ, ಬಟ್ ಇದು ಜೋನಿ ಬೆಲ್ಲ ಅಲ್ಲ, ಮಾಮೂಲಿ ಬೆಲ್ಲವನ್ನೇ ನಾನು ಈ ಥರ ಸಿರಪ್ ಮಾಡ್ಕೊಂಡಿರೋದು, ನಾನೇ ಮನೇಲಿ ಮಾಡ್ಕೊಂಡಿರೋದು. ಇದು ಸ್ವಲ್ಪ ಹುಳಿ ಇರುತ್ತಲ್ಲ, ಪಾಪುಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಕೇಳ್ತಾನೆ, ಹಾಗಾಗಿ ನಾನಿದು 1.5 ಸ್ಪೂನ್ ಈ ಒಂದು ಬೆಲ್ಲದ ಸಿರಪ್ ಹಾಕ್ತಾಯಿದ್ದೀನಿ ಇದರೊಳಗೆ. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಇದು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಜೀರಾ ಪುಡಿ, ಇದನ್ನು ಹಾಕ್ಕೊಂಡ್ಬಿಡೋಣ ಅಷ್ಟು. ಅಷ್ಟು ಸಾಕು. ಇವಾಗ ಚೆನ್ನಾಗಿ ಕಲಕ್ಕೊಳ್ಳೋಣ. ನೋಡಿ, ಹುಣಸೆ ಹಣ್ಣಿನ ಜ್ಯೂಸ್ ರೆಡಿ.